ಮರಳು ದಂಧೆಗೆ ಬಲಿಯಾಗುತ್ತಿವೆ ಬಡ ಜೀವಗಳು. ಸ್ನೇಹಿತರೆ, ಇಂಥ ಕಬ್ಬಿಣದ ತೆಪ್ಪ, ಆ ರೀತಿಯ ದೋಣಿಗಳು, ಈ ಇಷ್ಟೊಂದು ಕೂಲಿ ಕಾರ್ಮಿಕರು, ಲಾರಿಗಳು, ಇವೆಲ್ಲವೂ ಕೂಡ ಎಷ್ಟೊಂದು ಇನ್ವೆಸ್ಟ್ಮೆಂಟ್ ಆಗುತ್ತೆ. ಆದರೆ ಈ ಇನ್ವೆಸ್ಟ್ಮೆಂಟ್ ಹಾಕಿದ್ದಕ್ಕೆ ಅಷ್ಟೇ ಲಾಭ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ಅಕ್ರಮ ನಿರಂತರವಾಗಿ ನಡೀತಿರುತ್ತೆ. ಅಷ್ಟು ಮಾತ್ರ ಅಲ್ಲ, ತಿಂಗಳು ತಿಂಗಳು ಪೊಲೀಸರಿಗೆ ಇಷ್ಟುಂತ ಲಂಚ ಕೊಡಲೇಬೇಕಾಗುತ್ತೆ. ಅಲ್ಲಿ ಚೆಕ್ ಪೋಸ್ಟಲ್ಲೂ ಕೂಡ ಲಂಚ ಕೊಡಬೇಕಾಗತ್ತೆ. ಆದರೆ ಒಂದು ದುರಂತ ಏನು ಗೊತ್ತಾ, ಇದೇ ಜಾಗದಲ್ಲಿ ಒಬ್ಬ ಯುವಕ ಇದೇ ಮರಳುಗಾರಿಕೆ ಮಾಡ್ತಿರುವಾಗ ಪ್ರಾಣ ಕಳೆದುಕೊಂಡ್ರು. ಆದರೆ ಈ ಮಾಫಿಯಾ ಎಲ್ಲ ಕೈ ಜೋಡಿಸ್ಕೊಂಡು ಆ ಯುವಕನ ಸಾವನ್ನ ಸಹಜ ಸಾವು ಅಂತ ಬಿಂಬಿಸಲಾಗಿತ್ತು. ಅದೇ ರೀತಿ ಎಷ್ಟೋ ಯುವಕರು ನಿರುದ್ಯೋಗದ ಸಮಸ್ಯೆಯಿಂದಾಗಿ ಇಲ್ಲಿ ದುಡಿತಾರೆ, ಈ ಅಕ್ರಮದಲ್ಲಿ ಪಾಲ್ಗೊಳ್ತಾರೆ. ಆದರೆ ದುರ್ಘಟನೆಯಾಗಿ ಪ್ರಾಣ ಕಳ್ಕೊಂಡ್ರೆ ಅವರ ಪ್ರಾಣಕ್ಕೆ ಬೆಲೆಯೇ ಇರಲ್ಲ. ಇಷ್ಟು ಮಾತ್ರ ಅಲ್ಲ, ಇನ್ನೊಂದೇನೆಂದರೆ ಈ ಅಕ್ರಮ ಗಣಿಗಾರಿಕೆ ನೋಡಿದ್ರಲ್ಲ ನೀವು, ಈ ರೀತಿ ರಾಶಿ ರಾಶಿ ಮಣ್ಣನ್ನು ತೆಗಿತಾರೆ, ಇದನ್ನು ಬಗೀತಾರೆ. ಇದರಿಂದಾಗಿ ಈ ಇಲ್ಲಿನ ಈ ಭಾಗದಲ್ಲಿ ಎಲ್ಲವೂ ಕೂಡ ಸವೆತ ಸ್ಟಾರ್ಟ್ ಆಗಿಬಿಡುತ್ತೆ, ನೆರೆ ನೆರೆ ಜಾಸ್ತಿ ಆಗಿಬಿಡುತ್ತೆ, ಎಲ್ಲ ಬೆಳೆಗಳಿಗೆ ನೀರು ನುಗ್ಗುತ್ತೆ. ಇದರಿಂದಾಗಿ ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಎಲ್ಲ ಲಬೋ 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 ಅಂತೀವಲ್ಲ, ನೆರೆ ಬಂತು, ಕೊಚ್ಕೊಂಡೋಯ್ತು ಕೊಚ್ಕೊಂಡೋಯ್ತು. ಯಾಕೆ ಕೊಚ್ಕೊಂಡು ಹೋಗುತ್ತೆ? ಈ ರೀತಿಯ ಅಕ್ರಮ ಮರಳುಗಾರಿಕೆ ಮಾಡ್ತಿರೋದ್ರಿಂದಾಗಿ ಈ ಹೊಳೆ ಹರಿದು ಊರಿಗೆ ಸೇರುತ್ತೆ. ಹಾಗಾಗಿ ಇಷ್ಟೊಂದು ನಷ್ಟ ಆಗುತ್ತೆ. ಆದರೆ ನಮ್ಮ ಸಚಿವರುಗಳಿಗೆ ಬರೀ ಕಮಿಷನ್, ಬರೀ ಲಂಚ ಇದರದಷ್ಟೇ ಯೋಚನೆ ಇರೋದ್ರಿಂದಾಗಿ ಪ್ರಕೃತಿ, ಜನ, ಊರು, ಕೇರಿ, ಯುವಕರ ಬದುಕು ಯಾವುದ್ರ ಬಗ್ಗೆಯೂ ಕಾಳಜಿ ಇಲ್ಲ. ನಿರಂತರವಾಗಿ ಅಕ್ರಮಕ್ಕೆ ಅವಕಾಶ ಮಾಡಿಕೊಡ್ತಾರೆ, ಮಾಫಿಯಾ ನಡೆಯುತ್ತೆ, ಈ ರೀತಿಯ ಅನಾಹುತಗಳು ಆಗ್ತಾನೆ ಇರ್ತವೆ. Vijaya Times ದಾಳಿಗೆ ಮರಳುಕೋರರು ಚಲ್ಲಾಪಿಲ್ಲಿ. ಹಾವೇರಿ ಜಿಲ್ಲೆಯ ತುಂಗಭದ್ರಾ ನದಿಯಲ್ಲಿ ನಡೀತಿರುವಂತಹ ಅಕ್ರಮ ಮರಳುಗಾರಿಕೆ ಇನ್ನಷ್ಟು ಚಿತ್ರವನ್ನು ಕೊಡಬೇಕು ಅಂತಂದ್ರೆ ನೋಡಿ, ಯಾವ ರೀತಿ ಇಡೀ ಹೊಳೆಗೆ ಹೊಳೆ ಕಂಪ್ಲೀಟ್ ಆಗಿ ಮರಳುಗಾರಿಕೆಯನ್ನ ಮಾಡ್ತಿದ್ದಾರೆ ಅನ್ನುವಂಥದ್ದನ್ನ ಈ ರೀತಿ ಟ್ರ್ಯಾಕ್ಟರ್ ಮೂಲಕ ಪಂಪ್ಗಳನ್ನು ಹಾಕೊಂಡು ರಾಜಾರೋಷವಾಗಿ ಮರಳುಗಾರಿಕೆಯನ್ನ ಮಾಡ್ತಾ ಇರ್ತಾರೆ. ಆದ್ರೆ ಈ ಅಕ್ರಮ ಮರಳುಗಾರಿಕೆಯಿಂದ ಆಗುವಂತ ಅನಾಹುತದ ಬಗ್ಗೆ ಇವರಿಗೆ ಕಲ್ಪನೆ ಇಲ್ಲ. ಎಲ್ಲವೂ ಕೂಡ ಮರಳುಗಾರಿಕೆಯ ಜಾಗಗಳಿವೆಲ್ಲ. ಇಲ್ಲಿ ನೋಡಿದ್ರೆ ನೀವು ಎಲ್ಲ ಗುಡ್ಡಗಳನ್ನು ಹಾಕಿಟ್ಟಿದ್ದಾರೆ. ಇವೆಲ್ಲವೂ ಕೂಡ ಗುಡ್ಡಗಳನ್ನೆಲ್ಲ ಬಗೆದು ಈ ರೀತಿ ಮರಳುಗಾರಿಕೆಯನ್ನು ಮಾಡ್ತಿರ್ತಾರೆ. ಅಂದ್ರೆ ಇಷ್ಟೊಂದು ರಾಜಾರೋಷವಾಗಿ, ಇಷ್ಟೊಂದು ಬಿಂದಾಸಾಗಿ ಇಲ್ಲಿ ಅಕ್ರಮ ಮರಳುಗಾರಿಕೆ ನಡೀತಿದ್ರು ಕೂಡ ಯಾಕೆ ನಮ್ಮ ಪೊಲೀಸರಿಗೆ ಗೊತ್ತಾಗ್ತಿಲ್ಲ? ಯಾಕೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರಿಗೆ ಗೊತ್ತಾಗ್ತಿಲ್ಲ? ಯಾಕೆ ಈ ಅಧಿಕಾರಿಗಳು ಇಂಥ ಅಕ್ರಮಕ್ಕೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ? ನೋಡಿ, ಇದನ್ನೇ ಒಂದು ದಂಧೆಯನ್ನಾಗಿಸ್ಕೊಂಡಿದ್ದಾರೆ. ಇಲ್ಲಿ ಪೊಲೀಸರ ದಾಳಿ ನಡೆದಾಗ ಮಾತ್ರ ಒಂದಿಷ್ಟು ಹೊತ್ತು ಈಗ ನಾವು ಬಂದಿದ್ದೀವಿ ಅಂತ ಹೇಳ್ಕೊಂಡು ಎಲ್ಲವನ್ನ ಕೈ ಬಿಟ್ಕೊಂಡು ಅಲ್ಲೇ ಬಿಟ್ಕೊಂಡು ಈಗ ಹೊರಡ್ತಾ ಇದ್ದಾರೆ. ಪೊಲೀಸರು ದಾಳಿ ಮಾಡಿದಾಗ ಒಂದಿಷ್ಟು ಕ್ಷಣದಲ್ಲಿ ಇವ್ರಿಗೂ ಇದು ಮಾಡ್ತಾರೆ ನೋಡಿ. ಅಲ್ಲಿ ಇಲ್ಲಿ ಯಾರೇ ಆದರೂ ಈ ಅಕ್ರಮದ ಬಗ್ಗೆ ಇದು ಮಾಡಿದ್ರೆ ಕೂಡ ಇಲ್ಲಿ ಜನ ಒಟ್ಟಾಗಕ್ಕೆ ಶುರು ಮಾಡ್ತಾರೆ. ಆಮೇಲೆ ನೀವು ಇಲ್ಲಿ ಪಂಪ್ಗಳನ್ನು ನೋಡ್ಬೋದು ನೋಡಿ. ಈ ಪಂಪ್ಗಳನ್ನು ಹಾಕ್ಕೊಂಡು ಇದನ್ನು ಮರಳನ್ನು ಎತ್ತುತ್ತಾರೆ. ಆ ಕಡೆ ಬೋಟ್ಗಳನ್ನು ನೋಡ್ಬೋದು, ಆ ಬೋಟ್ಗಳನ್ನು ಕೂಡ ಎತ್ತಿ ಇದು ಮಾಡ್ತಾರೆ. ಈಗ ನೋಡಿ, ಎಲ್ಲವೂ ನಾವು ಬಂದಿದ್ದೀವಿ ಅಂತ ಹೇಳ್ಕೊಂಡು ಎಲ್ಲ ಟ್ರ್ಯಾಕ್ಟರ್ಗಳು ಮೂವ್ ಆಗ್ತವೆ. ಇದು ತೆಪ್ಪದ ಮೂಲಕ ಮರಳು ತೆಗೆದು ಸಾಗಿಸುವ ಅಕ್ರಮ ದಂಧೆ ಇಲ್ಲಿ ನಡೆದ್ರೆ ಮುಂದೆ ನೇರವಾಗಿ ನದಿಯೊಳಗೆ ಟ್ರ್ಯಾಕ್ಟರ್ ಅನ್ನ ಇಳಿಸಿ ಮರಳುಗಾರಿಕೆ ಮಾಡುವ ಜಾಗದ ಕಡೆ ನಾವು ತೆರಳಿದ್ವಿ. ಇಲ್ಲಿಯೂ ಪೊಲೀಸರಿಗೆ ಮಂತ್ಲಿ ಕೊಟ್ಟೆ ಬಿಂದಾಸಾಗಿ ಮರಳುಗಾರಿಕೆ ನಡೆಸಲಾಗುತ್ತಿದೆ ಅನ್ನೋ ಅಂಶ ನಮ್ಮ ರಹಸ್ಯ ಕಾರ್ಯಾಚರಣೆ ವೇಳೆ ಗೊತ್ತಾಯಿತು.
ಟ್ಯಾಕ್ಟ್ರಿ ಲೆಕ್ಕ ಅಣ್ಣ, ಲೋಡ್ ಬಗ್ಗೆ ಅಲ್ಲ ಅಣ್ಣ, ಟ್ಯಾಕ್ಟ್ರಿ ಲೆಕ್ಕ.
ಹಾಂ,
ಅವ್ರು ಪೊಲೀಸ್ ಮಂತ್ಲಿ ಇರುತ್ತೆ?
ಮಂತ್ಲಿ ಕೊಡ್ತಾರಣ್ಣ ಪೊಲೀಸ್,
ಹೌದಾ? ಏನು ಮಂತ್ಲಿ ಅಂದ್ರೆ?
ರೊಕ್ಕ ಕಟ್ತಾರಣ್ಣ ಪೊಲೀಸ್ ಸ್ಟೇಷನ್ ಹೋಗಿ.
ಎಲ್ಲಿ? ಹೌದಾ?
ಅವ್ರು ಎಷ್ಟು ಹೇಳ್ತಾರೆ ಅಷ್ಟು ಕಟ್ಬೇಕಣ್ಣ ಮಂತ್ಲಿ. ಮತ್ತು ಅವ್ರು ಚೀಟಿ ಕೊಡ್ತಾರೆ.
ಹಾಂ.
ನಾ ಗಣಿ ಇಲಾಖೆ ಅವ್ರು ಬಂದ್ರೆ ಸುಮ್ಮನೆ ಹೋಗ್ಬೇಕ, ನಾವು ಬಂದ್ರೆ ಮತ್ತೆ ಸುಮ್ಮನೆ ಹೊಡ್ಯಾಕ್ ಕೊಡ್ತೀವಿ, ಅವ್ರು ಬಂದ್ರೆ ಹೋಗ್ಬಿಡ್ಬೇಕು ನೋಡ್ರಿ ನೀವು ಅಂತಾರಣ್ಣ.
ಎಸ್ಕೇಪ್ ಆಗ್ಬಿಡ್ಬೇಕು. ಹಾಂ.
ನಮ್ಮ ತಂಡದ ಸದಸ್ಯರು ಅಲ್ಲಿ ಚಿತ್ರೀಕರಣ ಮಾಡುತ್ತಿದ್ದಾಗ ಮರಳು ದಂಧೆಕೋರರು ಅವರನ್ನ ಸುತ್ತುವರಿದು ಬೆದರಿಕೆ ಹಾಕಿದ್ರು. ವಿಜುವಲ್ ಡಿಲೀಟ್ ಮಾಡಲು ಆಗ್ರಹಿಸಿದ್ರು.
ಅಲ್ಲ, ನೀವೇನಲ್ಲ ಸರ್, ಏನು ಗಣಿ ಇಲಾಖೆಯರ?
ಮಾಡಲ್ಲ ಮಾಡಲ್ಲ ಮಾಡಲ್ಲ, ವಿಡಿಯೋ ಮಾಡಲ್ಲ. ಸ್ನಾನ ಮಾಡ್ಕೊಂಡು ಹೋಗ್ತೀವಿ ಬಿಡ್ರಿ.
ಅಲ್ಲ, ಮಾಡ್ರಿ ಸರ್. ಅಲ್ಲ, ಈಗ ಅವು ಮಾಡ್ರಿ, ಡಿಲೀಟ್ ಮಾಡ್ರಿ.
ಇಲ್ಲ, ಆಗ್ತದೆ ಬಿಡ್ರಿ. ಅದೇನು ಎಲ್ಲಿ ಎಲ್ಲಿ ತೋರ್ಸೋಣ ಹಾಕಿ ತಗೊಂಡು ಅದನ್ನ. ನಾನು ಈ ಜಾಗ ಶೂಟ್ ಮಾಡ್ಕೊಂತ ಇದೀನಿ ಅಷ್ಟೇ.
ಅಲ್ಲ, ಜಾಗ ಶೂಟ್ ಮಾಡ್ಕೊಳ್ರಿ ನೀವು, ಬೇಕಾದ್ರೆ ನಮ್ಮನ್ನು ಶೂಟ್ ಮಾಡ್ಕೊಳ್ರಿ. ಅವು ಇವು ಇದು ಮಾಡಿ.
ಅಲ್ಲಲ್ಲ, ಇವೆಲ್ಲ ಹೋದ್ಮೇಲೆ ಮಾಡ್ತೀರಿ.
ಆದ್ರೆ ನಾವು ಅವರ ಬೆದರಿಕೆಗೆ ಜಗ್ಗಲಿಲ್ಲ, ಬಗ್ಗಲಿಲ್ಲ. ಇವರ ಅಕ್ರಮವನ್ನ ಬಟ ಬಯಲು ಮಾಡಲು ಓಪನ್ ಆಗಿಯೇ ಫೀಲ್ಡ್ಗಿಳಿದ್ವಿ.